ಇತ್ತೀಚೆಗೆ ಕೆಲವು ವಿಡಿಯೋಸ್ಗಳು ಟ್ರೆಂಡಿಂಗ್ದಾಗ ಬರತ್ತಾವ. ನೀವು ಕಷ್ಟ ಐತೆ ಅಂತ ಹೇಳಿ ಒಬ್ರಿಗೆ ಹೇಳ್ಕೊತೀರಂತ, ಅವ್ರು ಅದನ್ನ ನೋಡಿ ಕೆಲಸ ನಿಮ್ಗೆ ಆ ಕಷ್ಟ ನೀಗ್ಸಾಕ ದುಡ್ಡು ಹಾಕ್ತಾರಂತ, ಆ ದುಡ್ಡಿಂದ ನೀವು ಬದುಕ್ತಾರಂತ. ಯಾಕೆ ಬೇಕ್ರೋ ಕಷ್ಟಪಟ್ಟು ನೀವೇ ದುಡಿರಿ, ನಿಮ್ಮ ದುಡ್ಡು ಅನ್ಸ್ಕೊತೈತಿ. ಇನ್ನೊಬ್ರು ಕೊಟ್ಟಿರೋ ದುಡ್ಡ ಒಂದು ಋಣ ಅನ್ಸ್ಕೊಳ್ತೈತಿ, ಇಲ್ಲ ಭಿಕ್ಷೆ ಅನ್ಸ್ಕೊಳ್ತೈತಿ, ಇಲ್ಲ ಅದು ನಿಮ್ಗೆ ಸಾಲ ಅನ್ನಿಸ್ಕೊಳ್ತೈತೆ. ಸೊ ಆ ಸಾಲ, ಋಣ, ಭಿಕ್ಷೆಯಿಂದ ನೀವು ಯಾವತ್ತೂ ಬದುಕಬಾರ್ದು. ಕಷ್ಟಪಡ್ರಿ. ಕಷ್ಟ ಏನು ಅನ್ನೋದು ನಿಮಗೂ ಗೊತ್ತಾಗ್ಲಿ, ದುಡ್ಡಿನ ಬೆಲೆ ನಿಮ್ಗೆ ಗೊತ್ತಾಗ್ಲಿ, ನಿಮ್ಮ ತಂದೆ ತಾಯಿ ಕಷ್ಟಪಟ್ಟಿರೋದು ಯಾಕೆ ಅನ್ನೋದು ಸದಾ ನಿಮಗೆ ಗೊತ್ತಾಗ್ಲಿ. ಸೊ ಅದಕ್ಕೆ ನೀವೇ ಕಷ್ಟಪಟ್ಟು ಹೋದ್ರೆ, ನನಗೂ ಮೆಸೇಜ್ ಬಂದಿತ್ತು, ನಾನಂತೂ ಹೇಳ್ತೀನಿ, ಅದು ಕೊ- ಆ ಬೇರೆಯವ್ರು ಕೊಡೋದು ಬಿಡೋದು ಅವರು ವೈಯಕ್ತಿಕ, ಅವ್ರ ಬಗ್ಗೆ ನಾನು ಕೆಟ್ಟದಾಗಿ ಮಾತಾಡೋದಿಲ್ಲ. ಬಟ್ ನನಗೆ ಬಂದಿತ್ತು ಮೆಸೇಜ್ ಪ್ರಕಾರ ನಾನು ಹೇಳ್ತೀನಿ, ಈಗ ಪರೀಕ್ಷೆಗಳು ನಡೀತಾ ಇದೆ, ಕಾಂಪಿಟೇಟಿವ್ ಎಕ್ಸಾಮ್ಗೆ ಏನು ಯೂಸ್ ಆಗಬೇಕೋ ಆ ರೀತಿ ನಾನು ಅವ್ರಿಗೆ ದುಡ್ಡು ಗಿಡ್ಡು ಏನೂ ಕೊಡೋದಿಲ್ಲ. ಆ ಬಡ ವಿದ್ಯಾರ್ಥಿಗಳಿಗೆ ನನ್ನ ನನ್ನಿಂದ ತಿಂಗಳಿಗೆ ಎರಡು ಐ ಡಿಗಳಿಗೆ, ಪ್ರತಿ ತಿಂಗಳು ಎರಡು ಐ ಡಿಗೆ ಬುಕ್ನ ಡೊನೇಟ್ ಮಾಡ್ತೀನಿ. ಅವ್ರ ಅಡ್ರೆಸ್ ತೊಗೊಂಡು ನಾನೇ ಅವ್ರ ಅಡ್ರೆಸ್ಸಿಗೆ ಕೊರಿಯರ್ ಮಾಡ್ತೀನಿ. ಸೊ ಪ್ರತಿಯೊಂದು ಯೂಸ್ ಆಗುವಂಥ ಬುಕ್ನ ಡೊನೇಟ್ ಮಾಡ್ತೀನಿ. ಸೊ ಆ ಬಡ ವಿದ್ಯಾರ್ಥಿಗಳಿಗೆ ತಲುಪಿಸ್ರಿ, ಚೆನ್ನಾಗಿ ಓದ್ರಿ. ಓದಿರಿ ನಿಮ್ಮ ಕಷ್ಟ ತಾನಾಗೆ ಶಾಶ್ವತ ಹೋಗತ್ತೆ. ಕ್ಷಣಿಕವಾಗಿ ಇನ್ನೊಬ್ಬರ ಹತ್ರ ದುಡ್ಡು ಇಸ್ಕೊಂಡ ನಿಮ್ಗೆ ಕಷ್ಟನ ಸಾಲ್ವ್ ಮಾಡ್ಕೋಬ್ಯಾಡ್ರಿ. ಶಾಶ್ವತವಾಗಿ ಓಡಿಸೋನು, ನಿಮ್ಮ ಬಡತನ ಓಡಿಸೋನು, ಒಳ್ಳೆ ದೇಶ ಕಟ್ಟೋನು. ಎಲ್ಲರೂ ಎಜುಕೇಟೆಡ್ ಆಗ್ರಿ, ಒಳ್ಳೆ ಒಳ್ಳೆ ಜಾಬ್ಗಳನ್ನ ತಗೋರಿ, ಈ ದೇಶದಲ್ಲಿ ಟಾಪ್ ಆಗಿ ಬೆಳೀರಿ. ಎಲ್ರಿಗೂ ಒಳ್ಳೇದಾಗಲಿ. All the best, good luck. ಇನ್ನೊಂದು ಮಾತು ನೆನಪಿರಲಿ, ನನಗೆ ಯಾವ ಇನ್ಸ್ಟಾಗ್ರಾಮು, ಯೂಟ್ಯೂಬು, ಸೋಷಿಯಲ್ ಮೀಡಿಯಾದಿಂದ ದುಡ್ಡು ಬರ್ತಾ ಇಲ್ಲ. ನಾನು ನನ್ನ ಇಲಾಖೆಯಲ್ಲಿ ಕಷ್ಟಪಟ್ಟು ದುಡ್ದಿರೋ ಪೇಮೆಂಟಲ್ಲಿ ನಿಮಗೆ.